ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹಣ ಬರುವುದನ್ನು ಕಣ್ತುಂಬಿಕೊಳ್ಳುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು. ಮನೋವಿಜ್ಞಾನ ಮತ್ತು ಸಂಪ್ರದಾಯದ ಆಧಾರದ ಮೇಲೆ ಇದರ ವ್ಯಾಖ್ಯಾನ ಭಿನ್ನವಾಗಿರಬಹುದು. ಸಂಪ್ರದಾಯದ ಪ್ರಕಾರ ಹಣವು ಸಂಪತ್ತು, ಯಶಸ್ಸು ಮತ್ತು ಉತ್ತಮ ಅರ್ಥಕ್ಕೆ ಸಂಕೇತವಾಗಬಹುದು. ಕನಸಿನಲ್ಲಿ ಹಣ ಬರುವುದರಿಂದ ಭವಿಷ್ಯದಲ್ಲಿ ಸಕಾರಾತ್ಮಕ ಬದಲಾವಣೆ ಅಥವಾ ಲಾಭ ದೊರೆಯಬಹುದು ಎಂದು ಕೆಲವರು ನಂಬುತ್ತಾರೆ. ಮನೋವಿಜ್ಞಾನದ ಪ್ರಕಾರ ಹಣವು ಸಾಧ್ಯತೆಗಳು, ಆತ್ಮವಿಶ್ವಾಸ ಅಥವಾ ವೃತ್ತಿಯಲ್ಲಿ ಯಶಸ್ಸಿನ ಸಂಕೇತವಾಗಬಹುದು. ಇದು ನಿಮ್ಮ ಜೀವನದಲ್ಲಿ ಹೆಚ್ಚುತ್ತಿರುವ ಅವಕಾಶಗಳನ್ನು ಹಾಗೂ ನಿಮ್ಮ ಸಂಪತ್ತಿನ ಬಗ್ಗೆ ಆತಂಕವನ್ನು ಪ್ರತಿಬಿಂಬಿಸಬಹುದು. ಹೀಗಾಗಿ ನೀವು ಈ ಕನಸು ಯಾವ ರೀತಿಯ ಆಲೋಚನೆ ಅಥವಾ ಭಾವನೆಗಳನ್ನು ಉಂಟು ಮಾಡುತ್ತದೆ ಎಂದು ಗಮನಿಸುವುದು ಮುಖ್ಯವಾಗಿದೆ. ಹಣ ಬರುವ ಕನಸು ಹಲವಾರು ಗಂಭೀರ ಅರ್ಥಗಳನ್ನು ಹೊಂದಿರಬಹುದು ಹಾಗೂ ನಿಮ್ಮ ವ್ಯಕ್ತಿಗತ ಪರಿಸ್ಥಿತಿಗಳ ಆಧಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಸಂಪ್ರದಾಯದಲ್ಲಿ ಅಥವಾ ಭವಿಷ್ಯವಾಣಿಗಳಲ್ಲಿ ಕನಸಿನ ಅರ್ಥವನ್ನು ಕನಸಿನಲ್ಲಿ ಹಣವನ್ನು ನೋಡುವುದಕ್ಕೆ ಅಥವಾ ಅದನ್ನು ಸ್ವೀಕರಿಸುವುದಕ್ಕೆ ವಿಶೇಷ ಅರ್ಥವಿರಬಹುದು. ಈ ಅರ್ಥಗಳು ಭಿನ್ನವಾಗಬಹುದು. ಆರ್ಥಿಕ ಸ್ಥಿತಿಯ ಸಮಸ್ಯೆಗಳು. ನೀವು ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಚಿಂತಿಸುತ್ತಿದ್ದರೆ ಹಣ ಬರುವ ಕನಸು ಆ ಆತಂಕದ ಪ್ರತಿಫಲವಾಗಬಹುದು. ಇದು ನೀವು ಹಣಕಾಸಿನ ಬದಲಾವಣೆಗಳಿಗೆ ತಯಾರಾಗುತ್ತಿರುವುದು ಅಥವಾ ಹಣದ ಅಗತ್ಯವಿದೆ ಎಂಬ ಸೂಚನೆಯಾಗಿರಬಹುದು. ಅವಕಾಶಗಳು ಮತ್ತು ಬದಲಾವಣೆ. ಹಣ ಬರುವ ಕನಸು ನಿಮಗೆ ಹೊಸ ಅವಕಾಶಗಳು ಅಥವಾ ಬದಲಾವಣೆಗಳು ಸಿಗುತ್ತವೆ ಎಂಬ ಸೂಚನೆಯಾಗಬಹುದು. ಇದು ನಿಮ್ಮ ಬದುಕಿನಲ್ಲಿ ಹಣಕಾಸಿನ ಸಂಪತ್ತು ಅಥವಾ ನೈತಿಕ ಸಂಪತ್ತು ಹೆಚ್ಚಾಗಬಹುದು ಎಂಬ ಅರ್ಥವಿರಬಹುದು. ಭಾವನೆಗಳ ಪ್ರತಿಫಲ. ಈ ಕನಸು ನಿಮ್ಮ ಭಾವನೆಗಳನ್ನು ಕೂಡ ತೋರಿಸಬಹುದು. ಉದಾಹರಣೆಗೆ, ನೀವು ಜೀವನದಲ್ಲಿ ಇನ್ನಷ್ಟು ಸ್ವಾತಂತ್ರ್ಯ ಅಥವಾ ಪ್ರಾಮುಖ್ಯತೆ ಹೊಂದಲು ಬಯಸುತ್ತೀರೋ ಎಂಬುದು. ಹಣ ಬರುವ ಕನಸಿನ ಅರ್ಥವನ್ನು ಮತ್ತಷ್ಟು ಆಳವಾಗಿ ಪರಿಶೀಲಿಸಿದಾಗ ಈ ಕನಸುಗಳು ನಿಮ್ಮ ಮನಸ್ಸಿನ ಸ್ಥಿತಿಯನ್ನು, ಭಾವನೆಗಳನ್ನು ಹಾಗೂ ಇಚ್ಛೆಗಳನ್ನು ಪ್ರತಿನಿಧಿಸಬಹುದು. ಕನಸಿನಲ್ಲಿ ಹಣ ಬರುವುದಕ್ಕೆ ಇಲ್ಲಿವೆ ಇನ್ನಷ್ಟು ವ್ಯಾಖ್ಯಾನಗಳು. ಆತ್ಮವಿಶ್ವಾಸ ಮತ್ತು ಸಂಪತ್ತು. ಹಣವು ಸಾಮಾನ್ಯವಾಗಿ ಆತ್ಮವಿಶ್ವಾಸ, ಸ್ವಾವಲಂಬನೆ ಮತ್ತು ಯಶಸ್ಸಿನ ಸಂಕೇತವಾಗಿ ಕಾಣಬಹುದು. ಈ ಕನಸು ನಿಮಗೆ ನಿಮ್ಮ ಸಾಮರ್ಥ್ಯದ ಮೇಲೆ ಹೆಚ್ಚುತ್ತಿರುವ ನಂಬಿಕೆಯನ್ನು ಅಥವಾ ಯಶಸ್ಸು ಸಾಧಿಸುವ ಭರವಸೆ ಇರುವುದನ್ನು ಸೂಚಿಸಬಹುದು. ಆತ್ಮ ಸಾಕ್ಷಾತ್ಕಾರ. ಕೆಲವು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳ ಪ್ರಕಾರ ಕನಸಿನಲ್ಲಿ ಹಣ ಬರುವುದು ಆಂತರಿಕ ಬುದ್ಧಿಮತ್ತೆ, ಆತ್ಮಜ್ಞಾನ ಹಾಗೂ ಆಧ್ಯಾತ್ಮಿಕ ಯಶಸ್ಸಿನ ಪ್ರತೀಕವಾಗಬಹುದು. ಇದು ನಿಮಗೆ ಆಧ್ಯಾತ್ಮಿಕ ಪಥದ ಮೇಲೆ ಮುನ್ನಡೆಯುವುದಕ್ಕೆ ದಾರಿ ಮಾಡಿಕೊಡಬಹುದೆಂಬ ಸಂಕೇತವೂ ಆಗಿರಬಹುದು. ಕನಸಿನಲ್ಲಿ ಹಣ ಕಾಣುವುದು ಒಂದು ಬಗೆಯ ಅಡಗಿರುವ ಹಂಬಲಗಳ ಮೇಲೆ ಸಂದೇಶ ನೀಡಬಹುದು. ನೀವು ಪ್ರತಿದಿನದ ಜೀವನದಲ್ಲಿ ಏನಾದರೂ ಪಡೆಯಲು ಬಯಸುತ್ತೀರಿ ಅಥವಾ ಸಾಧಿಸಲು ಬಯಸುತ್ತಿದ್ದೀರಿ, ಆದರೆ ಅದನ್ನು ಸ್ಪಷ್ಟವಾಗಿ ಹೊರತರಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಈ ಕನಸು ಸೂಚಿಸಬಹುದು. ಹೊಂದಾಣಿಕೆ ಮತ್ತು ಕಳೆದುಕೊಳ್ಳುವ ಭಯ. ನಿಮಗೆ ಹಣ ಬರುವ ಕನಸು ಇದ್ದರೂ ಅದು ತಪ್ಪಾಗಿ ಕಳೆದುಕೊಳ್ಳುವ ಭಯದ ಸಂಕೇತವಾಗಿರಬಹುದು. ಇದು ನಿಮ್ಮ ಆರ್ಥಿಕ ಸ್ಥಿರತೆ ಅಥವಾ ನಿಮ್ಮ ಬದುಕಿನ ಮತ್ತಾವುದೋ ಕ್ಷೇತ್ರದಲ್ಲಿ ಒತ್ತಡವನ್ನು ಪ್ರತಿನಿಧಿಸಬಹುದು. ಹಣ ಬರುವ ಕನಸಿನ ಅರ್ಥವನ್ನು ಮತ್ತಷ್ಟು ಆಳವಾಗಿ ವಿಶ್ಲೇಷಿಸಿದರೆ ಅರ್ಥಗಳು ನೀವು ಜೀವನದಲ್ಲಿ ಎದುರಿಸುತ್ತಿರುವ ಪರಿಸ್ಥಿತಿಗಳನ್ನು ಹಾಗೂ ಗಂಭೀರವಾದ ವಿಚಾರಗಳನ್ನು ಪ್ರತಿಬಿಂಬಿಸಬಹುದು. ಇವುಗಳನ್ನು ಇನ್ನಷ್ಟು ಆಳವಾಗಿ ನೋಡಿದಾಗ ಕೆಲವು ಹೆಚ್ಚುವರಿ ಅರ್ಥಗಳು ಕಾಣಿಸಬಹುದು. ಅನಿರೀಕ್ಷಿತ ಲಾಭ. ಕನಸಿನಲ್ಲಿ ಹಣ ಬರುವುದರಿಂದ ಅದಿರದ ಲಾಭ, ಬೋನಸ್ ಅಥವಾ ಅದೃಷ್ಟವು ಸೂಚಿಸಬಹುದು. ನೀವು ಅನಿರೀಕ್ಷಿತವಾಗಿ ಯಶಸ್ಸು ಸಾಧಿಸುವ ಅಥವಾ ಸಿಕ್ಕಬಹುದಾದ ಸುಧಾರಣೆಗಳನ್ನು ಬಯಸುವಿರಿ. ನಿಮ್ಮ ಮೌಲ್ಯಗಳ ಪರಾಮರ್ಶೆ. ಹಣವು ನಿಮ್ಮ ಮೌಲ್ಯ, ಗೌರವ ಮತ್ತು ನಾವು ಜೀವನದಲ್ಲಿ ಯಾವುದನ್ನು ಹೆಚ್ಚು ಘೋಷಿಸುತ್ತೇವೆ ಎಂಬುದರ ಸಂಕೇತವಾಗಿದೆ. ಈ ಕನಸು ನಿಮ್ಮ ಜೀವನದ ಅಡಿಪಾಯದ ಬಗ್ಗೆ ಆಲೋಚನೆ ಮಾಡಲು ನಿಮ್ಮನ್ನು ಪ್ರೇರೇಪಿಸಬಹುದು. ನೀವು ಯಾವ ಮೌಲ್ಯಗಳನ್ನು ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಪೋಷಿಸುತ್ತಿದ್ದೀರಿ ಹಾಗೂ ನಿಮ್ಮ ಮೌಲ್ಯಗಳನ್ನು ನೀವು ಪರಾಮರ್ಶಿಸುವ ಅಗತ್ಯವಿದೆಯೇ ಎಂಬುದನ್ನು ಸೂಚಿಸಬಹುದು. ನೀವು ಹಣವನ್ನು ನೀವು ಬಯಸುವ ಯಾವುದಾದರೂ ವಸ್ತುವಿಗೆ ಸಂಬಂಧಪಟ್ಟದ್ದಾಗಿರಬಹುದು. ಇದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಇಚ್ಛೆಗಳನ್ನು ತೀರಿಸಿಕೊಳ್ಳುವ ದಾರಿಯಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.